Kids, welcome to learning. ಹಿಂದಿನ ವಿಡಿಯೋದಲ್ಲಿ ಲಾ ಮತ್ತು ವಾ ಅಕ್ಷರದ ಕಾಗುಣಿತದ ಬಗ್ಗೆ ತಿಳ್ಕೊಂಡಿದ್ವಿ. ನಿಮಗೆಲ್ಲ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಇವತ್ತು ಅದರ ನೆಕ್ಸ್ಟ್ ಅಕ್ಷರ ಯಾವುದು? ಶ. ಶ ಅಕ್ಷರದ ಕಾಗುಣಿತ ಹೇಗೆ ಬರೆಯೋದು ಅಂತ ತಿಳ್ಕೊಳ್ಳೋಣ. ಶ, ಶ, she, she, ಶು, ಶು, ಶ್ರು, ಶೆ, ಶೇ, ಶೈ, ಶೊ, ಶೋ, ಶೌ, ಶಂ, ಶಹ. ಇದು ಶ ಅಕ್ಷರದ ಕಾಗುಣಿತ. ಶಾಗೆ ಶ ಪ್ಲಸ್ ಆ ಶ ಆಗುತ್ತೆ. ಶಗೆ ಎಸ್ ಎಚ್, ಆಗೆ A. So S H A ಶ, S H double A ಶ, S H I she, S H double E she, S H U ಶು, S H double O ಶು, S H are you ಶ್ರು, S H E ಶೆ, S H E ಶೆ, S H A I shy, S H O show, S H O show, S H O U ಶೌ, S H A M ಶಂ, S H A H A Shah. ಇದು ಇಂಗ್ಲಿಷ್ ಅಕ್ಷರದ ಕಾಗುಣಿತ. ಈಗ ಇಲ್ಲಿ ಒಂದು ನೇಮ್ ಇದೆ. ಇದರಲ್ಲಿ ಏನಿದೆ? ಸ್ಟಾರ್ಟಿಂಗ್ ಲೆಟರ್ಸ್ ಎಸ್ ಎಚ್ ಎ ಇದೆ. ಆಗ ಅದನ್ನು ಶ ಅಂತ ಓದಬೇಕು, ಓಕೆನಾ? ಶ ಆದಮೇಲೆ ನೆಕ್ಸ್ಟ್ ಅಕ್ಷರ ಶ. ಆ ಅಕ್ಷರಕ್ಕೂ ಕಾಗುಣಿತ ಇದೇ ಲೆಟರ್ಸ್ ಬರುತ್ತೆ, ಇಂಗ್ಲಿಷ್ ಲೆಟರ್ಸ್ ಇದೇ ಬರುತ್ತೆ. ಸೊ ಇದನ್ನೇ ಆ ಅಕ್ಷರಕ್ಕೂ ಯೂಸ್ ಮಾಡ್ಬೋದು. ಹಾಗೆ ಪೇರೆಂಟ್ಸ್ಗೆ ಒಂದು ಸಜೆಷನ್, ಮೊಬೈಲ್ ನೋಡೋದು ಮಕ್ಕಳು ತಪ್ಪು, ಆದರೆ ಆದರೆ ಕ್ಯೂ ಮ್ಯಾಥ್ ಅನ್ನೋ ಆ್ಯಪು ಮಕ್ಕಳಿಗೆ ಮ್ಯಾಥ್ಸ್ ಕಲಿಯೋದಕ್ಕೆ ಚೆನ್ನಾಗಿದೆ. ಅದರಲ್ಲಿ ಟೇಬಲ್ಸು ಕಲಿಬೋದು, ಹಾಗೆ ಯಾವ್ಯಾವ ಕ್ಲಾಸ್ ಬೇಕೋ ಅದನ್ನು ಅಡ್ಜಸ್ಟ್ ಮಾಡಿಕೊಂಡು ಆಯಾ ಸಿಲೆಬಸ್ಗೆ ತಕ್ಕಂಗೆ ಅದನ್ನು ಕಲಿಬೋದು. ಅದರಲ್ಲಿ ಟೈಮಿಂಗ್ಸು ಇರೋದ್ರಿಂದ ಮಕ್ಕಳು ಬೇಗ ಆನ್ಸರ್ ಮಾಡೋದಕ್ಕೆ ರೆಡಿ ಆಗ್ತಾರೆ. ಇದರಿಂದ ಅವರ ಬುದ್ಧಿ ಚುರುಕಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.